ಸ್ನೇಹಿತರೆ ನಮಸ್ತೆ, ನೀತಿ ಮೀಡಿಯಾಗೆ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಭಯೋತ್ಪಾದಕರು ನಡೆಸಿದ ಪೈಶಾಚಿಕ ಕೃತ್ಯದ ಹಿಂದೆ ರಣಹೇಡಿ ಪಾಕಿಸ್ತಾನ ಇರುವುದು ಬಟಾಬಯಲಾಗುತ್ತಲೇ ಭಾರತ ಖಡಕ್ ಪ್ರತೀಕಾರಕ್ಕೆ ಸಜ್ಜಾಗತೊಡಗಿದೆ. ಭಯೋತ್ಪಾದನೆಯನ್ನು ಬಿತ್ತಿ ಭಯೋತ್ಪಾದನೆಯನ್ನೇ ಬೆಳೆದು ಅದರ ಮೂಲಕ ಕಾಶ್ಮೀರವನ್ನು ವಶಪಡಿಸಿಕೊಳ್ಳುವುದು ಎಂಬ ತಿರುಕನ ಕನಸನ್ನು ಅನೇಕ ದಶಕಗಳಿಂದ ಕಾಣುತ್ತಲೇ ಬಂದಿರುವ ರಣಹೇಡಿ ದೇಶ ಕಾಶ್ಮೀರದಲ್ಲಿ ಮತ್ತೆ ರಕ್ತ ದೋಕುಳಿಯಾಟ ಆಡಿ ಅದು ತನ್ನ ಗೆಲುವು ಎಂದು ಸಂಭ್ರಮಿಸುತ್ತಿರಬಹುದು. ಆದರೆ ಆ ಆಟಕ್ಕೆ ಪೂರ್ಣ ಪ್ರಮಾಣದ ಚೆಕ್ಮೇಟ್ ಇಡಲು ಮೋದಿ, ಅಮಿತ್ ಶಾ ಈ ಸಲ ಗಂಭೀರ ಚಿಂತನೆ, ಕಾರ್ಯಯೋಜನೆ ಸಿದ್ಧಪಡಿಸುತ್ತಿರುವುದು ಖಚಿತವಾಗಿದೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅಧಿಕಾರಕ್ಕೆ ಬಂದ ನಂತರ Modi surgical strike, air strike ಮೂಲಕ ಪಾಕಿಸ್ತಾನದ ಹುಟ್ಟಡಗಿಸಿದ್ದರು. ಮುಟ್ಟಿದರೆ ತಟ್ಟುತ್ತೇವೆ, ನಿಮ್ಮ ದೇಶದ ಒಳಕ್ಕೆ ನುಗ್ಗಿ ಹೊಡೆಯುತ್ತೇವೆ ಎಂಬ ಸಂದೇಶವನ್ನು ಒಳನುಗ್ಗಿ ಒಡೆಯುವ ಮೂಲಕವೇ ನೀಡಿದ್ದರು. ಆನಂತರ ಕಾಶ್ಮೀರಕ್ಕೆ ನೀಡಲಾಗಿದ್ದ ಪ್ರತ್ಯೇಕ ಸ್ಥಾನಮಾನದ ಆರ್ಟಿಕಲ್ ತ್ರೀ ಸೆವೆಂಟಿ ಕಿತ್ತೊಗೆದು ಕಾಶ್ಮೀರದೊಳಗಿನ ಪಾಕಿಸ್ತಾನಿ ಬೆಂಬಲಿಗ ರಾಜಕಾರಣಿಗಳು, ಪ್ರತ್ಯೇಕತಾವಾದಿಗಳ ಬೆನ್ನಿಗೂ ಬಾಸುಂಡೆ ಬರುವಂತೆ ಬಾರಿಸಿದ್ದರು. ಮೊನ್ನೆ ಮೊನ್ನೆ ಕೇಂದ್ರದ ಆಡಳಿತ ಇರುವವರೆಗೂ ಜಮ್ಮು ಕಾಶ್ಮೀರ ಶಾಂತವಾಗಿತ್ತು. ಆದರೆ ಯಾವಾಗ ಅಲ್ಲಿ ಚುನಾವಣೆ ನಡೆದು ಚುನಾಯಿತ ಸರ್ಕಾರ ಅಸ್ತಿತ್ವಕ್ಕೆ ಬಂತೋ ಅತ್ತ ಪಾಕಿಸ್ತಾನದೊಂದಿಗಿನ ಸಂಪರ್ಕ ಮತ್ತು ಸಂಬಂಧಗಳನ್ನು ಪ್ರತ್ಯೇಕತಾವಾದಿಗಳು ಮತ್ತು ರಾಜಕಾರಣಿಗಳು ಪುನರ್ಸ್ಥಾಪಿಸಿಕೊಂಡು ಬಿಟ್ಟರು. ಮೊದಲೇ ಭಾರತದ ಬಗ್ಗೆ ಅನಾದರಣೆ ಹೊಂದಿರುವ, ತಾವು ಭಾರತೀಯರಲ್ಲ ಎಂದು ಇಂದಿಗೂ ಬಹಿರಂಗವಾಗಿ ಹೇಳಿಕೊಳ್ಳುವ ಬಹುತೇಕ ಕಾಶ್ಮೀರಿಗರು, ಮುಖ್ಯವಾಗಿ ಅಲ್ಲಿನ ಯುವಕರಿಗೆ ಮತ್ತೆ ರೆಕ್ಕೆಪುಕ್ಕ ಬಂದು ಬಿಟ್ಟವು. ಅದರ ಪರಿಣಾಮವೇ ಪಹಲ್ಗಾಮ್ ಪೈಶಾಚಿಕ ದಾಳಿ. ಸ್ನೇಹಿತರೆ, ನಿಮಗೆ ಗೊತ್ತಿರಲಿ, ಕಾಶ್ಮೀರದಲ್ಲಿ ಭಯೋತ್ಪಾದನೆ ಮತ್ತು ರಾಜಕಾರಣ ಒಂದೇ ನಾಣ್ಯದ ಎರಡು ಮುಖಗಳು. ಇದನ್ನು ನಾನು ಹೇಳುತ್ತಿರುವುದಲ್ಲ. ಎರಡ್ ಸಾವಿರದ ಹದಿನೆಂಟರಲ್ಲಿ ನಾವೊಂದಷ್ಟು ಜನ ಕಾಶ್ಮೀರ ಪ್ರವಾಸಕ್ಕೆ ಹೋಗಿ ಅಲ್ಲಿನ ಅನಂತ್ನಾಗ್ ಜಿಲ್ಲೆಯ ಭೂಮಾಲೀಕರೊಬ್ಬರನ್ನು ಭೇಟಿಯಾದಾಗ ಅವರೇ ನಮಗೆ ಹೇಳಿದ್ದು. ನಮ್ಮ ಮೇಲೆ ನಂಬಿಕೆ ಬರುತ್ತಲೇ ಅಬ್ದುಲ್ಲಾ ಹೆಸರಿನ ಆ ವೃದ್ಧ ವ್ಯಕ್ತಿ ಕಾಶ್ಮೀರದ ಒಳಸುಳಿಗಳನ್ನು ಎಳೆ ಎಳೆಯಾಗಿ ಬಿಚ್ಚಿ ನಮ್ಮ ಮುಂದೆ ಹರವಿದ್ದರು. ಸಾಸಿವೆ ಹೊಲಗಳ ಮಧ್ಯೆ ಜೇಲಂ ನದಿಯ ಉಪನದಿಯೊಂದರ ತಟಕ್ಕೆ ಕೂಗಳತೆ ದೂರದಲ್ಲೇ ಇದ್ದ ದೊಡ್ಡ ಮನೆಯಲ್ಲಿ ಕೂತಿದ್ದ ಆತ ತಿನ್ನಲು ನಮ್ಮ ಮುಂದೆ ಹುರಿದ ಮಾಂಸದ ತುಂಡುಗಳನ್ನು ತರಿಸಿಟ್ಟು ಮಾತನಾಡುತ್ತಿದ್ದ. ಗಂಟೆಗಟ್ಟಲೆ ಆ ಹಿರಿಯ ವ್ಯಕ್ತಿಯೊಂದಿಗೆ ಮಾತನಾಡಿದ ನಮಗೆ ಹೊರಗಿನ ಪ್ರಪಂಚಕ್ಕೆ ತಿಳಿಯದ ಅನೇಕ ವಿಚಾರಗಳು ತಿಳಿದಿದ್ದವು.
ಕಾಶ್ಮೀರದಲ್ಲಿ ಪ್ರತ್ಯೇಕತಾವಾದಿಗಳನ್ನು ನಂಬಬಹುದು, ಆದರೆ ರಾಜಕಾರಣಿಗಳನ್ನು ನಂಬುವಂತಿಲ್ಲ. ಉಗ್ರವಾದ ನಡೆಯುವುದೇ ಇವರ ಮೌನ ಸಮ್ಮತಿ ಮೇರೆಗೆ. ಉಗ್ರರಿಗಿಂತ ಇವರೇ ಡೇಂಜರ್. ಯುವ ಜನತೆಯನ್ನು ದಾರಿ ತಪ್ಪಿಸುತ್ತಿರುವುದೇ ಈ ರಾಜಕಾರಣಿಗಳು. ಪ್ರತ್ಯೇಕತಾವಾದಿಗಳನ್ನು ಪೋಷಿಸುತ್ತಿರುವುದು ಕೂಡ ಇವರೇ. ಗಡಿಯಾಚೆಗಿನ ಸಂಪರ್ಕ, ಉಗ್ರರ ಜೊತೆ ನೇರ ಸಂಬಂಧ ಹೊಂದಿರುವ ಪ್ರತ್ಯೇಕತಾವಾದಿಗಳ ಬೆಂಬಲ ಇಲ್ಲದೆ ಈ ರಾಜಕಾರಣಿಗಳು ಕಾಶ್ಮೀರದಲ್ಲಿ ಓಡಾಡುವುದು ಕೂಡ ಕಷ್ಟ. ಹೀಗಾಗಿಯೇ ಅವರ ಮಾತು ಇವರು, ಇವರ ಮಾತು ಅವರು ಕೇಳಲೇಬೇಕು ಎನ್ನುವ ಮಾತುಗಳನ್ನು ಆ ವೃದ್ಧರು ನಮ್ಮ ಮುಂದೆ ಹೇಳಿಕೊಂಡಿದ್ದರು. ನಿಜಕ್ಕೂ ಅದು ನಮಗೆ ಶಾಕ್ ನೀಡಿತ್ತು. ಆ ಬಗ್ಗೆ ನಾನಾಗ ಮ್ಯಾಗಝಿನ್ ಒಂದಕ್ಕೆ ಲೇಖನವೊಂದನ್ನು ಕೂಡ ಬರೆದು ಕಾಶ್ಮೀರದ ವಾಸ್ತವ ಚಿತ್ರಣ ದಾಖಲಿಸಿದ್ದೆ. ಸ್ನೇಹಿತರೆ, ಸ್ಥಳೀಯ ಕಾಶ್ಮೀರಿ ಜನರ ಬೆಂಬಲ, ಪ್ರತ್ಯೇಕತಾವಾದಿಗಳ ಹಣ, ಅಲ್ಲಿನ ರಾಜಕಾರಣಿಗಳ ಕುಮ್ಮಕ್ಕಿಲ್ಲದೆ ಕಾಶ್ಮೀರದಲ್ಲಿ ಕಡ್ಡಿ ಕೂಡ ಕದಲುವುದಿಲ್ಲ. ಯಾವುದೇ ಉಗ್ರ ದಾಳಿಗೆ ಮುನ್ನ ಭಯೋತ್ಪಾದಕರಿಗೆ ಶೆಲ್ಟರ್ ಕೊಡುವುದು ಸ್ಥಳೀಯರು. ಅವರ ನೆರವಿನಿಂದ ಗುಡ್ಡಗಾಡು, ಕಾಡು ಮೇಡುಗಳ ಒಂಟಿ ಮನೆಗಳು, ತೋಟದ ಮನೆಗಳಲ್ಲಿ ಅವಿತುಕೊಳ್ಳುವ ಉಗ್ರರನ್ನು ಆಪರೇಟ್ ಮಾಡುವುದು ಆ ಉಗ್ರ ಸಂಘಟನೆಗಳ ಪ್ರಮುಖರು. ಆ ಪ್ರಮುಖರಿಗೆ ಫಂಡಿಂಗ್ ಮಾಡುವುದು ಪ್ರತ್ಯೇಕತಾವಾದಿಗಳು. ಕಣ್ಣ ಇಶಾರೆಯಲ್ಲಿ ಒಪ್ಪಿಗೆ ಕುಮ್ಮಕ್ಕು ಕೊಡುವುದು ಅಲ್ಲಿನ ರಾಜಕಾರಣಿಗಳು. ಯಾವಾಗ ಆರ್ಟಿಕಲ್ ತ್ರೀ ಸೆವೆಂಟಿ ರದ್ದುಗೊಂಡು ಜಮ್ಮು ಕಾಶ್ಮೀರ ವಿಭಜನೆಗೊಂಡು ಲಡಾಖ್ ಪ್ರತ್ಯೇಕವಾಗಿ ಎಲ್ಲವೂ ಕೇಂದ್ರಾಡಳಿತದ ವಶಕ್ಕೆ ಹೋಯಿತೋ, ಕಾಶ್ಮೀರದ ರಾಜಕಾರಣಿಗಳನ್ನು ಬಹುಕಾಲ ಬಂಧನ, ಗೃಹಬಂಧನದಲ್ಲಿ ಇಡಲಾಯಿತು. ಸೇನೆ ಪ್ರತ್ಯೇಕತಾವಾದಿಗಳ ಬಾಲವನ್ನು ಕತ್ತರಿಸಿ ಅವರು ಅನ್ನಕ್ಕಾಗಿ ದೇಹಿ ಎಂದು ಅಲೆಯುವಂತೆ ಮಾಡಲಾಯಿತು. ಕಟ್ಟುನಿಟ್ಟಾದ ಗುಪ್ತಚರ ಕಾರ್ಯಾಚರಣೆ, ಸೇನೆ, ಸ್ಥಳೀಯ ಪೊಲೀಸರು ಮತ್ತು ಆಡಳಿತದ ಸಮನ್ವಯ ಏರ್ಪಟ್ಟು ಉಗ್ರರಿಗೆ ಬೆಂಬಲ ನೀಡುವ ಮಂದಿಯನ್ನು ಎಡೆಮುರಿಗೆ ಕಟ್ಟಲಾಯಿತು. ಹೀಗಾಗಿ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಕಣಿವೆ ಬಹುತೇಕ ಶಾಂತವಾಗಿದ್ದಷ್ಟೇ ಅಲ್ಲ, ವಾತಾವರಣವೇ ಬದಲಾಗತೊಡಗಿತು. ಕಾಶ್ಮೀರದಲ್ಲಿಂದು ಚುನಾವಣೆ ನಡೆಯುವುದು, ಸರ್ಕಾರ ಅಧಿಕಾರ ಬರುವುದು ಕನಸಿನ ಮಾತು. ಹೀಗಿರುವಾಗ ತಾವು ರಾಜಕಾರಣ ಮಾಡಿ ಏನು ಪ್ರಯೋಜನ, ಉಗ್ರರಿಗೆ ಮತ್ತು ಅವರಿಗೆ ಆಶ್ರಯ ಕೊಡುವವರಿಗೆ ಬೆಂಬಲ ಕೊಟ್ಟು ಏನು ಪ್ರಯೋಜನ ಎಂಬ ಭಾವನೆಗೆ ಬಿದ್ದಿದ್ದ ಅಬ್ದುಲ್ಲಾಗಳು, ಮುಫ್ತಿಗಳು ಎಲ್ಲರ ಸಹವಾಸ ಬಿಟ್ಟು ತೆಪ್ಪಗೆ ಇದ್ದು ಬಿಟ್ಟರು. ಇತ್ತ ಪ್ರತ್ಯೇಕತಾವಾದಿಗಳಿಗೆ ಫಂಡಿಂಗ್ ಮಾಡುವವರು ಇಲ್ಲವಾದರು. ಅತ್ತ ಪಾಕಿಸ್ತಾನವೇ ಬಿಕಾರಿಯಾಗಿ ಕೂತ ಕಾರಣಕ್ಕೆ ಅತ್ತರಿಂದ ಹಣ ವರ್ಗಾವಣೆ ನಿಂತು ಹೋಯಿತು. ಉಗ್ರರಿಗೆ ಆಶ್ರಯ ನೀಡಿದರೆ ನಮಗೆ ಲಾಭವಿಲ್ಲ, ತೊಂದರೆಯಾದರೆ ಯಾರ ಬೆಂಬಲವೂ ಸಿಗಲ್ಲ ಎಂದರಿತ ಸ್ಥಳೀಯರು ಭಯೋತ್ಪಾದಕರಿಗೆ ಬಾಗಿಲು ಬಂದ್ ಮಾಡತೊಡಗಿದರು. ಪರಿಣಾಮ ಒಂದು ಚೈನ್ನಂತೆ ಕೆಲಸ ಮಾಡುತ್ತಿದ್ದ ಉಗ್ರ ಪೋಷಣಾ ವ್ಯವಸ್ಥೆಯೊಂದು ತುಂಡು ತುಂಡಾಗಿ ಮುರಿದು ಬಿದ್ದಿತ್ತು. ಭಾರತೀಯ ಸೇನೆ ಇಡೀ ಇಡಿಯಾಗಿ ಇಡೀ ಕಣಿವೆಯ ಮೇಲೆ ನಿಯಂತ್ರಣ ಸಾಧಿಸಿತ್ತು. ಆದರೆ ಅಲ್ಲಿ ಯಾವಾಗ ಚುನಾವಣೆ ನಡೆಯಿತೋ ಮತ್ತೆ ಅಧಿಕಾರ, ರಾಜಕಾರಣ ಮತ್ತು ಅದರ ಸುತ್ತಲಿನ ಲಾಭ ನಷ್ಟದ ಲೆಕ್ಕಾಚಾರಗಳು ಶುರುವಾದವು.
ಅಧಿಕಾರದಲ್ಲಿರುವವರನ್ನು ಇಕ್ಕಟ್ಟಿಗೆ ಸಿಲುಕಿಸುವುದು, ವಿರೋಧ ಪಕ್ಷದವರನ್ನು ಹೆಣೆಯುವ ಹಾವು ಏಣಿ ಆಟ ಮತ್ತು ಅದರ ಜೊತೆಗೇ ತಳುಕು ಹಾಕಿಕೊಂಡಿರುವ ಪ್ರತ್ಯೇಕತಾವಾದಿಗಳು ಮತ್ತು ಪಾಕಿಸ್ತಾನಿ ಬೆಂಬಲಿತರ ಹೊಟ್ಟೆಪಾಡಿನ ವ್ಯವಹಾರಗಳು ಆರಂಭವಾದವು. ಗಡಿಯಾಚೆಗಿನ ಉಗ್ರ ಸಂಘಟನೆಗಳು ಮತ್ತು ಆ ಸಂಘಟನೆಗಳ ಕಾಶ್ಮೀರ ನೇಮಕಾತಿಗಳು ಪುನರಾರಂಭವಾದವು. ಸ್ಥಳೀಯ ವ್ಯವಸ್ಥೆ ಮತ್ತೆ ಉಗ್ರರ ಪೋಷಣೆಗೆ ನಿಲ್ಲುವ ವಾತಾವರಣ ತಾನೇ ತಾನಾಗಿ ಸೃಷ್ಟಿಯಾಯಿತು. ಗೆಳೆಯರೇ, ಕಾಶ್ಮೀರದ ಗೋಸುಂಬೆ ರಾಜಕಾರಣಿಗಳ ಬಣ್ಣ ಗೊತ್ತಿದ್ದ ಕಾರಣಕ್ಕೆ ಚುನಾವಣೆ ನಡೆಸಲು ಮನಸ್ಸಿಲ್ಲದಿದ್ದರೂ ಸುಪ್ರೀಂ ಕೋರ್ಟ್ನ ಆದೇಶಕ್ಕೆ ಬೆಲೆ ಕೊಟ್ಟು ಕಾಶ್ಮೀರ ಕಣಿವೆಯಲ್ಲಿ ಚುನಾವಣೆ ನಡೆಸಿತ್ತು ಕೇಂದ್ರ ಸರ್ಕಾರ. ನಾಯಿ ಬಾಲ ಯಾವತ್ತಿದ್ದರೂ ಡೊಂಕೆ ಎಂಬುದು ಮೋದಿ ಅಮಿತ್ ಶಾ ತಂಡಕ್ಕೆ ತಿಳಿಯದ್ದೇನಾಗಿರಲಿಲ್ಲ. ಆದರೆ ಕಾಶ್ಮೀರದಲ್ಲಿ ಪ್ರಜಾಪ್ರಭುತ್ವವನ್ನು ಹತ್ತಿಕ್ಕಲಾಗಿದೆ ಎಂಬ ಮಹಾನ್ ಪ್ರಜಾಪ್ರಭುತ್ವವಾದಿಗಳ ಗೋಳಾಟ, ಒಂದು ಸಲ ಪರೀಕ್ಷಿಸಿ ನೋಡೋಣ ಎಂಬ ರಾಜತಾಂತ್ರಿಕರ ಸಲಹೆ ಮೋದಿ ಅಮಿತ್ ಶಾ ಅವರ ತಂಡವನ್ನು ಮತ್ತೆ ಅಲ್ಲಿ ಚುನಾವಣೆ ನಡೆಸಲು ಪ್ರೇರೇಪಿಸಿತ್ತು. ನಿಮಗೆ ನೆನಪಿದೆಯೇ, ನಮ್ಮ ಎಚ್ ಡಿ ದೇವೇಗೌಡರು ಪ್ರಧಾನಿಯಾಗಿದ್ದಾಗ ಕಾಶ್ಮೀರದಲ್ಲಿ ಭಯೋತ್ಪಾದನೆ ಸಂಪೂರ್ಣ ನಿಂತು ಹೋಗಿತ್ತು. ಶಾಂತ ರೀತಿಯಲ್ಲಿ ಆಗ ಅಲ್ಲಿ ಚುನಾವಣೆಯನ್ನು ನಡೆಸಲಾಗಿತ್ತು. ಇಷ್ಟಕ್ಕೂ ಆಗ ದೇವೇಗೌಡರು ಮಾಡಿದ್ದ ಮ್ಯಾಜಿಕ್ ಏನು? ಅವರು ಮಾಡಿದ್ದಿಷ್ಟೇ, ಪ್ರತ್ಯೇಕತಾವಾದಿಗಳೊಂದಿಗೆ ಸುದೀರ್ಘ ಮಾತುಕತೆ ನಡೆಸಿ ಅನೇಕ ಮಾರ್ಗಗಳಿಂದ ಮನವೊಲಿಸಿ ಅವರ ಮೂಲಕ ರಾಜಕಾರಣಿಗಳನ್ನು ಹದ್ದುಬಸ್ತಿಗೆ ತಂದಿದ್ದರು. ಫಾರೂಕ್ ಅಬ್ದುಲ್ಲಾ ಸೇರಿ ಕಾಶ್ಮೀರದ ಎಲ್ಲ ರಾಜಕಾರಣಿಗಳ ಬಾಯಿ ಮುಚ್ಚಿಸಿದ್ದರು. ಪ್ರತ್ಯೇಕತಾವಾದಿಗಳ ಹುಕುಂ ಉಗ್ರರನ್ನು ತಾತ್ಕಾಲಿಕ ಮೌನಕ್ಕೆ ಶರಣಾಗುವಂತೆ ಮಾಡಿತ್ತು. ದೇವೇಗೌಡರ ಮಾತು ಮತ್ತು ಕತೆ ಯಶಸ್ವಿಯಾಗಿತ್ತು. ಅಲ್ಲಿಯವರೆಗೂ ಕಾಶ್ಮೀರದ ರಾಜಕಾರಣಿಗಳ ಮಕ್ಕಳು ಮತ್ತು ಕುಟುಂಬಗಳು ಮಾತ್ರ ವಿದೇಶದಲ್ಲಿ ಸೆಟಲ್ ಆಗಿದ್ದವು. ದೇವೇಗೌಡರ ಕಾಲದಲ್ಲಿ ಪ್ರತ್ಯೇಕತಾವಾದಿಗಳ ಮಕ್ಕಳು, ಸಂಸಾರಗಳು ಫಾರಿನ್ನಲ್ಲಿ ಸೆಟಲ್ ಆದವು. ಅವರ ಮಾತುಕತೆ ಮತ್ತು ಅದರ ಸುತ್ತಲಿನ ರಹಸ್ಯವನ್ನು ಗೌಡರು ಮೋದಿಯವರಿಗೆ ಬಹು ಹಿಂದೆಯೇ ಹೇಳಿರಲಿಕ್ಕೂ ಉಂಟು. ಕಾಶ್ಮೀರದ ಈ ಎಲ್ಲ ಒಳವ್ಯವಹಾರಗಳನ್ನು ತಿಳಿದ ಮೇಲೆಯೇ ಮೋದಿ ಅಮಿತ್ ಶಾ ಜೋಡಿ ಆರ್ಟಿಕಲ್ ತ್ರೀ ಸೆವೆಂಟಿ ಎಂಬ ಜೇನುಗೂಡಿಗೆ ಕೈ ಹಾಕಿದ್ದು. ಕೈ ಹಾಕುವ ಮುನ್ನ ಆ ಗೂಡಿನ ಅಪಾಯಕಾರಿ ಹುಳಗಳಂತ ರಾಜಕಾರಣಿಗಳ ಕೈಕಟ್ಟಿ ಹಾಕಿ ಉಸಿರೆತ್ತದಂತೆ ಮಾಡಿದ್ದು. ಯಾವಾಗ ಇಲ್ಲಿ ಮತ್ತೆ ಚುನಾವಣೆ ನಡೆದು ಈ ಅಪಾಯಕಾರಿ ಹುಳುಗಳಿಗೆ ಮರುಜೀವ ಬಂತೋ ಅತ್ತ ಪಾಕಿಸ್ತಾನವು ಹೊಸ ವರಸೆ ಹಾಕತೊಡಗಿತು. ಅಲ್ಲಿನ ಸೇನಾಧ್ಯಕ್ಷ ಜನರಲ್ ಆಸಿಫ್ ಮುನೀರ್ ಮೊನ್ನೆ ಏಪ್ರಿಲ್ ಹದಿನಾರರಂದು ಕಾಶ್ಮೀರ ನಮ್ಮದು, ಅದು ನಮ್ಮ ಗಂಟಲು ನಾಳವಾಗಿತ್ತು, ಗಂಟಲು ನಾಳವಾಗಿಯೇ ಇರುತ್ತದೆ, ಕಾಶ್ಮೀರ ಜನರ ಹೋರಾಟಕ್ಕೆ ಎಲ್ಲ ಥರದ ಬೆಂಬಲ ನೀಡುತ್ತೇವೆ, ಇದು ನಮ್ಮ ಸ್ಪಷ್ಟ ನಿಲುವು ಎಂದಾಗಲೇ ಕಾಶ್ಮೀರದಲ್ಲಿ ಮತ್ತೆ ಹಾವು ಏಣಿ ಆಟ ಶುರುವಾಗಿರುವ ಸಂಶಯ ಮೂಡಿತ್ತು. ಈ ಆಟಕ್ಕೆ ಖಂಡಿತ ಮೋದಿ ಶಾ ಚೆಕ್ಮೇಟ್ ಇಡದೆ ಬಿಡಲಾರರು.
ಅವರೇನು ಮಾಡುತ್ತಾರೆ? ಬಲೂಚಿಸ್ತಾನಕ್ಕೆ ಸೇನೆ ನುಗ್ಗಿಸುತ್ತಾರಾ ಅಥವಾ ಮತ್ತೊಂದು ಸರ್ಜಿಕಲ್ ಸ್ಟ್ರೈಕ್ ಮಾಡುತ್ತಾರಾ? ಅದಕ್ಕೂ ಮುನ್ನ ಜಮ್ಮು ಕಾಶ್ಮೀರದ ಸರ್ಕಾರವನ್ನು ಅಮಾನತಿನಲ್ಲಿಡುತ್ತಾರಾ? ಇದೆಲ್ಲವನ್ನು ಮೀರಿ ರಣಹೇಡಿ ಪಾಕಿಸ್ತಾನಕ್ಕೆ ಮರ್ಮಾಘಾತ ನೀಡುವ ಅಚ್ಚರಿಯ ನಡೆಯೊಂದನ್ನು ಅನುಸರಿಸುತ್ತಾರಾ? ಏನು ಮಾಡುತ್ತಾರೆ? ಏನೋ ಒಂದು ಮಾಡೇ ಮಾಡುತ್ತಾರೆ. ನಾವು ತಾಳ್ಮೆಯಿಂದ ಕಾಯಬೇಕಷ್ಟೇ. ಭಾರತೀಯರೆಲ್ಲರೂ ಸರ್ಕಾರದ ಪರ ಗಟ್ಟಿಯಾಗಿ ನಿಲ್ಲಬೇಕಷ್ಟೇ. ಇದು ಈ ಹೊತ್ತಿನ ವಿಶೇಷ. ಮತ್ತೊಂದು ವಿಡಿಯೋದೊಂದಿಗೆ ಬರುತ್ತೇನೆ. ನಮಸ್ಕಾರ.
ನಿರಂತರ ವಿಡಿಯೋಗಳಿಗಾಗಿ Neethi Media YouTube channel subscribe ಮಾಡಿ. ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಿಮಗೆ ಇಷ್ಟವಾಗಿರೋ ಈ ವಿಡಿಯೋ ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ.